ಎಸ್ ಅರ್ಪಿತಾ, ನಿಮ್ಮ ಜರ್ನಿ, ನೀವು ಕೂಡ ಒಮ್ಮ ನಿಮ್ಮ ಮೊದಲ ಸಿನಿಮಾ, ಯಾಕೆ ಸಿನಿಮಾ ಅಂದರೆ ಇಷ್ಟ, ಯಾಕೆ ಇಂಡಸ್ಟ್ರಿಗೆ ಬಂದ್ರಿ, ಹೇಗೆ ಬಂದ್ರಿ ಅಂತ ಹೇಳಿ.
ಮ್ಯಾಮ್, ಫಸ್ಟ್ ಆಫ್ ಆಲ್ ನಾನಂತೂ ರ್ಯಾಂಕ್ ಅಲ್ಲ, ನಾನು ಆ್ಯಾವ್ರೇಜು ಅಲ್ಲ, ನಾನು ಜಸ್ಟ್ ಪಾಸ್.
ವಾವ್, ಸೂಪರ್, ಪಕ್ಕಾ ಸೂಟ್ ಅಂದ್ರೆ ಇವರೇ.
ಆಡಿಷನ್ ಆಡಿ ಹಿಂಗೆ ಇಷ್ಟೇಳಿ ಆಡಿಷನಲ್ಲಿ ಸೆಲೆಕ್ಟ್ ಆಗಿದ್ದವರು.
ಹೌದು.
ನಮ್ಮಮ್ಮ ತುಂಬ ಸ್ಟ್ರಿಕ್ಟು.
ಹಾಂ
ನಮ್ಮಮ್ಮನಿಗೆ ನಾನು ಫ ಕ್ಲಾಸಲ್ಲಿ ಫಸ್ಟ್ ಇರಬೇಕು.
ಹಾಂ
ನಮ್ಮ ಅಪ್ಪಂಗೆ ಏ ಮಗಳೇ ನೀನು ಓದು ಮಗಳೇ ಸಾಕು ಅಂತ.
ಹಾಂ
ನನ್ಗೆ ಗೊತ್ತಿದ್ರೇನು ನಾನು ಬರೀತಾ ಇರಲಿಲ್ಲ. ಕೌಂಟ್ ಮಾಡಿ ಹಾಂ ತರ್ಟಿ ಫೈವ್ ಆ ಪಾಸು, ಮತ್ತು ಒಂದು ಎರಡು ಮಾರ್ಕ್ಸ್ ಎಕ್ಸ್ಟ್ರಾ ಬರೀತಾ ಇದ್ದೆ.
ಹಾಂ
ಹಂಗೇನಾದರೂ ಅಲ್ಲ ಆದರೆ ಇಲ್ಲಿ ಪ್ಯಾಚಪ್ ಆಗಲಿ ಅಂತ ಜಸ್ಟ್ ಪಾಸು.
ಹಾಂ ಹಾಂ
ಮನೆಗೆ ಬಂದು ಪೇಪರ್ ಸಿಕ್ಕಿದಾಗ ನಿನಗೆಲ್ಲ ಗೊತ್ತಿತ್ತಲ್ಲ ಏನಕ್ಕೆ ಬರ್ದಿಲ್ಲ ಅಂತ ಅಮ್ಮ ಕೇಳ್ತಾರೆ.
ಹಾಂ
ಸುಮ್ಮನೆ ರಮ್ಮ, ಒಂದು ರ್ಯಾಂಕ್ ತೊಗೊಬೇಕು, ಇಲ್ಲ ಜಸ್ಟ್ ಪಾಸ್ ಆಗಬೇಕು, ಆ್ಯಾವ್ರೇಜು ಇರಬಾರ್ದು, ವೇಸ್ಟು, ಎನರ್ಜಿನೂ ವೇಸ್ಟು, ತಲೆನೂ ಯೂಸ್ ಮಾಡಬೇಕು, ನಿದ್ದೆ ಮಾಡಿಕೊಂಡು ಅಲ್ಲ ಅಲ್ವಾ.
ಹಾಂ ಹಾಂ ಹಾಂ. ಯಾಕೆ ಹಿಂಗೆ ನೀವು ಇಷ್ಟೊಂದು ಉದಾಸೀನ?
ನಂಗೆ ಯಾಕೋ ಓದಬೇಕು ಅದೇ ಹೇಳಲ್ವಾ, ಓದಿದ್ರೆ ಓದ್ತಾ ಫಸ್ಟ್ ಕ್ಲಾಸ್ ಆಗಬೇಕು, ಇಲ್ಲ ಜಸ್ಟ್ ಪಾಸ್ ಆಗಬೇಕು.
ಹಾಂ ಹಾಂ okay, just pass.
ನಾನು just pass ಅಷ್ಟೆ.
Okay, just pass ಆಗಿ ಏನು ಅಚೀವ್ ಮಾಡಿದ್ದೀರಾ ಅಂತ ಹೇಳಿ.
ಒಂದು ಮೂವಿನೇ ಅಚೀವ್ ಮಾಡಿದ್ದೀನಿ just pass.
just Pass ಇದಕ್ಕಿಂತ ದೊಡ್ಡ ಅಚೀವ್ಮೆಂಟ್ ಬೇಕಾ?
Just pass.
ಆ ಜಸ್ಟ್ ಪಾಸ್ ಅವ್ರ ಮೂವಿಲಿ ಆಕ್ಟರ್ ಆಗಿದ್ದಾರೆ ಇವರು, ಇದಕ್ಕಿಂತ achievement bus.
Okay
Real life real life.
okay okay ಹೇಗಿತ್ತು ಜರ್ನಿ, ಜಸ್ಟ್ ಪಾಸ್ ಜರ್ನಿ ಹೇಗಿತ್ತು ಅಂತ ಹೇಳಿ?
ಮ್ಯಾಮ್, ಜಸ್ಟ್ ಪಾಸಲ್ಲಿ ನನ್ನನ್ನು ನಾನು ಹೆಂಗಿದ್ದೀನೋ ರಿಯಲ್ ಲೈಫಲ್ಲಿ ಹಾಗೆ, ಒಂದು ಆ್ಯಕ್ಟಿಂಗ್ ಬೇಕಾಗಿಲ್ಲ, ಎಲ್ಲ ನ್ಯಾಚುರಲ್ಲು.
ಹ್ಞೂ ಹ್ಞೂ
ಲೈಕ್ ನಾನು ಹಾಸ್ಟೆಲ್ಲು ಆಳ್ವಾಸ್ ಮ್ಯಾಂಗ್ಳೂರಲ್ಲಿ ಓದಿದ್ದು.
ಹ್ಞೂ
ಸೊ ಅಲ್ಲೆಲ್ಲಿ ಏನೇನು ಚೇಷ್ಟೆ ಮಾಡಿದ್ವೋ ಎಲ್ಲ ಈ ಸಿನಿಮಾದಲ್ಲಿದೆ.
ಹ್ಞೂ ಹ್ಞೂ
ಸೊ ಫಸ್ಟು ನನಗೆ ಇಂಟ್ರೆಸ್ಟ್ ಬಂದಿದ್ದಂದರೆ ಪಿ ಯುಲಿ ಟಿಕ್ ಟಾಕ್ಸ್ ಮೂಲಕ ನನಗೆ ಇಂಟ್ರೆಸ್ಟ್ ಬಂದಿತ್ತು.
ಹ್ಞೂ ಹ್ಞೂ
ಸರಿ ಮೂವಿ ಮಾಡೋಣ ಚೆನ್ನಾಗಿರ, ಎಲ್ಲರೂ ಟಿಕ್ ಟಾಕಲ್ಲಿ ಫಾಲೋವರ್ಸ್ ಜಾಸ್ತಿ ಆಗ್ತಾ ಆಗ್ತಾ ನನಗೆ ಇಂಟ್ರೆಸ್ಟ್ ಜಾಸ್ತಿ ಆಯಿತು.
ಹ್ಞೂ ಹ್ಞೂ
ಸರಿ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಿದ್ದೀನಲ್ಲ, ಸರಿ ಏನಕ್ಕೆ ಆ್ಯಕ್ಟಿಂಗ್ ಹೋಗಬಾರ್ದು ಅಂತ ಮನೇಲಿ ಕೇಳಿದೆ.
ಹ್ಞೂ ಹ್ಞೂ
ಫಸ್ಟು ಓದು, ಕೆಲಸ ತಗೋ, ಆಮೇಲೆ ಏನು ಬೇಕಾದರೂ ಮಾಡು ಅಂದರು.
ಹ್ಞೂ ಓಕೆ.
ಸರಿ ಅಂತ ಓದಿದೆ, ಡಿಗ್ರೀಲಿ just pass.
Thirty five
ಹ್ಞೂ
ಹಾಂ ಹಾಂ ಇಲ್ಲ ಇಲ್ಲ ಇಲ್ಲ, ಕೆಲಸ ಕೆಲಸ ಸಿಕ್ಕಿದ್ರೆ ಆ್ಯಕ್ಟಿಂಗು.
thirty five ಬಂದರೆ ನೀನು ಆ್ಯಕ್ಟಿಂಗ್ ಮಾಡು ಅಂತಂದಿರ್ತಾರೆ. ಎಲ್ರಿಗೂ ಫಸ್ಟ್ ರ್ಯಾಂಕ್ ಬಂದರೆ
ಹಾಂ
ದೇವ್ರ ದಯೆಯಿಂದ ನನಗೆ ಗೂಗಲಲ್ಲಿ ಕೆಲಸ ಸಿಕ್ತು, ಅದು ದೇವ್ರು ಕೊಟ್ಟಿದ್ದ ವರ.
ಹಾಂ ಹಾಂ ಹಾಂ
ಆದರೆ ನನ್ಗೆ ಇಷ್ಟ ಇಲ್ಲ. ಒಂದು ಮೂರು ವರ್ಷ ಅಮ್ಮಮ್ಮ ಅಂತ ಕಷ್ಟಪಟ್ಟು ತಳ್ದೆ, ಆಮೇಲೆ ಆಗಿಲ್ಲ ನನಗೆ.
ಹಾಂ ಓಕೆ.
ಏನು ಮೇಡಮ್ ಸುಮ್ಮನೆ ಟಿಕ್ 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 ಟಿಕ್ಕು, ಹಿಂಗೆ ಮಾತಾಡಂಗಿಲ್ಲ ಹಿಂಗೆ ಮಾತಾಡಂಗಿಲ್ಲ, ಸುಮ್ಮನೆ ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಳೋದು, ಮಾ ಕಂಪ್ಯೂಟರ್ ಹತ್ರನೇ ಮಾತಾಡೋದು.
ಹಾಂ ಹಾಂ ಹಾಂ
ನನ್ಗೆ ಹಂಗೆಲ್ಲ ಸೆಟ್ ಆಗಲ್ಲ. ಏ ಮಚ್ಚ ಅಂದರೆ ಎಲ್ಲರೂ ನೋಡೋರು, ಓಕೆ ಹಾಯ್ ಬ್ರೋ ಅನ್ಬೇಕು, ಇಲ್ಲ ಹಾಯ್ ಬಡ್ಡಿ ಅನ್ಬೇಕು.
ಹಾಂ ಹಾಂ ಮತ್ತೇನು ಸೆಟ್ ಆಗುತ್ತೆ ನಿಮಗೆ?
ನಮ್ಗೆಲ್ಲ ಅದೆಲ್ಲ ಸೆಟ್ ಆಗಲ್ಲ. ನಮ್ಗೆ ಹಾಯ್ ಮಚ್ಚ, ಏನ್ ಮಚ್ಚ, ಹೆಂಗ್ ಬ್ರೋ ಇದೆಯಾ ಅಷ್ಟೇ ಸೆಟ್ ಆಗೋದು ನಮಗೆ.
ಸೂಪರ್.
ನೋಡ್ಕೊಂಡು ಹಿಂಗಿರ್ಬೇಕು ಈ ಥರ ಜೋಬಿಯಲ್ ಆಗಿ.
ಅಂದರೆ ನಿಮಗೆ ಸೆಟ್ಟಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಅನ್ಸುತ್ತೆ ಹಾಂ ಅಲ್ವಾ?
ಓ ಯಾ ಸಖತ್ entertainment.
okay, ಏಯ್
We had fun ತುಂಬಾ.
ಹೌದು.
ಸೂಪರ್. ಜಸ್ಟ್ ಪಾಸ್ ಸಿನಿಮಾ ಅಂತ ಬಂದಾಗ ನಿಮಗೆ ಓವರಾಲ್ ಏನೇನು ನೆನಪಾಗುತ್ತೆ ಅಂತ ಹೇಳಿ, ಸೆಟ್ ಶೂಟಿಂಗ್ ಸೆಟ್ಟಲ್ಲಿ ಆಗಿರ್ಬೋದು ಅಥವಾ ಓವರಾಲ್ ಏನೇನು ತಲೆಯಲ್ಲಿದೆ ಯಾವತ್ತೂ ನೆನಪಾಗುತ್ತೆ ಅಂತಂದರೆ ಹೇಳ್ಬಹುದಾ ಅಂತ.
ಸಿ ನನಗೆ ಒಂದು ಹೊಸ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ ಈ ಜಸ್ಟ್ ಪಾಸ್ ಮೂವಿ ಮುಖಾಂತರ.
ಹ್ಞೂ ಹ್ಞೂ
ಅರ್ಪಿತಾ ಆಗಿರ್ಬೋದು, ಪ್ರಣತಿ ಆಗಿರ್ಬೋದು, ಒಂದಷ್ಟು ಜನ ವಿಶ್ವಾಸ್ ಮತ್ತು ನಿಖಿಲ್, ಅಭಿ, ಗಗನ್, ಒಂದಷ್ಟು ಜನ ಫ್ರೆಂಡ್ಸು ಕ್ರಿಯೇಟ್ ಆದರು. ಆ್ಯಂಡ್ ಅದಾದಮೇಲೆ ನನಗೆ ಇದೆಲ್ಲ ಶೂಟ್ ಆಗಿದ್ದು ನನ್ನ ಊರಿನಲ್ಲಿ, ನನ್ನ ತವರೂರು ಮೈಸೂರಲ್ಲಿ ಶೂಟ್ ಆಗಿದ್ದು. ಸೊ ಇವರೆಲ್ರಿಗೂ ಪಾಪ ಒಂಥರ ಔಟ್ಡೋರ್ ಶೂಟ್ ಆಗ್ಬಿಟ್ಟಿತ್ತು. ಎಲ್ಲರೂ ಬಂದು ರೂಮಲ್ಲಿ ಸ್ಟೇ ಮಾಡಿ ಆಮೇಲೆ ಊಟ ತಿಂದಿದ್ದೆಲ್ಲ ಗೊತ್ತಲ್ಲ, ಹೊರಗಡೆ ತಿನ್ನೋದು. ನನಗೆ ಪ್ರತಿ ಸಲ ನಾನು ಬ್ಯಾಂಗ್ಳೂರಲ್ಲಿದ್ದಾಗ ಶೂಟ್ ಆಗ್ತಿತ್ತಲ್ಲ, ಸೊ ನನಗೆ ಬ್ಯಾಂಗ್ಳೂರಲ್ಲಿ ಅಂದರೆ ಔಟ್ಡೋರ್ ಶೂಟ್ ಥರ ಇರ್ತಿತ್ತು. ಸೊ ಮೈಸೂರಲ್ಲಿ ಆರು ತಿಂಗಳು ಆರಾಮಾಗಿ ಮನೇಲೇ ಇದ್ದು, ಮನೆಯಿಂದ ಊಟ ತೊಗೊಂಬಂದು ಮನೆ ಊಟ ಮಾಡಿಕೊಂಡು ಮನೆಯಲ್ಲೇ ಇದ್ದು, ಸೊ ಆ ಥರದೊಂದು ಒಂದು ಒಂಥರ ನೆಮ್ಮದಿ ನಮ್ಮೂರಲ್ಲಿ, ನಮ್ಮ ಮನೆಯಲ್ಲಿ ಅಕ್ಕಪಕ್ಕದ ರೋಡಲ್ಲೇ ಶೂಟ್ ಮಾಡಿಕೊಂಡು ಅದು ಅದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಯೂಶಲಿ ನನ್ನ ಫ್ರೆಂಡ್ಸ್ ಎಲ್ಲ ಶೂಟ್ ನೋಡೋಕೆ ಆಗ್ತಿರ್ಲಿಲ್ಲ ನಾನು. ಅವ್ರಿಗೆಲ್ಲ ಬ್ಯುಸಿ ಇರೋರು, ಇಲ್ಲ ಅಂದರೆ ಎಲ್ಲೋ ದೂರ ಇರೋರು. ಅವರು ಆ್ಯಕ್ಚುಲಾಗಿ ಶೂಟ್ ನೋಡಬೇಕು ಅಂತ ಆಸೆ ಪಡೋರು. ಈಗೆಲ್ಲ ನಮ್ಮನೆ ಹತ್ರ ಶೂಟಿಂಗ್ ನಡೆದಿರೋದ್ರಿಂದ ಎಲ್ಲರೂ ಬಂದು ಸೇರೋರು, ಶೂಟಿಂಗ್ ನೋಡಿರೋರು, ಈ ಥರದ್ದು. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಕೂಡ ಮೈಸೂರವರೇ, ನಮ್ಗೆ ಇನ್ನೊಂದು ಕಂಫರ್ಟ್ ಝೋನ್ ಜಾಸ್ತಿ ಆಗಿತ್ತು ಅಲ್ಲಿ. ಸೊ ಅವ್ರದ್ದು ಡೆಬ್ಯೂ ಪ್ರೊಡಕ್ಷನ್ ಹೌಸ್ ಇದು, ರಾಯ್ಸ್ ಎಂಟರ್ಟೈನ್ಮೆಂಟ್ ಅಂತ. ಸೊ ಅವ್ರದ್ದೊಂದು ಬ್ಯಾನರ್ ಕೆಳಗೆ ಕೆಲಸ ಮಾಡಿತ್ತು, ಇನ್ನೊಂಥರ ಹೊಸ ಫೀಲಿಂಗ್ ತಂದು ಕೊಡ್ತು. ಅಂದರೆ ಈ ಥರ ಒಂದು ಪ್ರೊಡಕ್ಷನ್ ಕಂಪ್ನಿ ಸಿಕ್ಕಿತ್ತು ಬರೀ ನನಗಷ್ಟೇ ಅಲ್ಲ, ಈಗ ನಂತರ ಎಷ್ಟೋ ಕಲಾವಿದರಿಗೆ ಮತ್ತು ಹೊಸಬ್ರಿಗೆ, ಅರ್ಪಿತಾ ಅಂತವ್ರಿಗಾಗಲಿ, ಈಗ ಏನೋ ಒಂದು ಕನಸಿಟ್ಕೊಂಡು ಬರ್ತಾರಲ್ಲ, ಅಲ್ಲಿಂದೆಲ್ಲ ಬೇರೆ ಬೇರೆ ಕಡೆ ಕೆಲಸ ಬಿಟ್ಟು ಬರೋರಿಗೆ ಒಂದು ಏನೋ ಒಂಥರ ಸೇಫ್ ಫೀಲ್ ಕೊಡುತ್ತೆ. ಯೂಶಲಿ ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಇರುತ್ತಲ್ವಾ, ಸೊ ಈ ಥರ ಪ್ರೊಡಕ್ಷನ್ ಕಂಪನಿಲಿ ಏನೋ ಒಂಥರ ಓಕೆ, ನನಗೆ ನೆಕ್ಸ್ಟ್ ಇದಾದ್ಮೇಲೆ ಮತ್ತೆ ಸಿನಿಮಾ ಮಾಡ್ತಾರೆ, ನನ್ನ ಕೆಲಸ ಇರುತ್ತೆ ಕಂಟಿನ್ಯೂಸ್ ಆಗಿ, ಏನೋ ಒಂದೊಂದು ಸೇಫ್ ಫೀಲ್ ಇರುತ್ತೆ. ಸೊ ಆ ಥರದ್ದೆಲ್ಲ ಒಂದಷ್ಟು ಒಳ್ಳೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿ ಒಳ್ಳೊಳ್ಳೆ ಜನರನ್ನ ಮೀಟ್ ಮಾಡಿದ್ವಿ. ಆ್ಯಂಡ್ ಶೂಟಿಂಗ್ ಸೆಟ್ಟಲ್ಲಂತೂ ನೀವು ಕೇಳೋದೇ ಬೇಡ, ಬೇಜಾನ್ ಫನ್ ಮಾಡಿದ್ದೀವಿ. ಆ್ಯಂಡ್ ಇವರಿಬ್ಬರನ್ನ ಕೇಳಿ, ಇವ್ರು ಮೈಸೂರಲ್ಲಿ ಡೈಲಿ ಸ್ಕೆಡ್ಯೂಲು ಶೂಟಿಂಗ್ ಏನಿದೆ ಅವೆಲ್ಲ ಸೆಕೆಂಡ್ರಿ, ಅದು ಶೂಟಿಂಗ್ ಆದ್ಮೇಲೆ ಇದೆಯಲ್ಲ ಅದು ಮೇಜರ್ ಸ್ಕೆಡ್ಯೂಲು. ಎಲ್ಲೆಲ್ಲಿ ಹೋಗ್ತಿದ್ರು, ಏನು ತಿಂತಿದ್ರು, ಎಷ್ಟು ಮಜಾ ಮಾಡಿದ್ದಾರೆ. ನಮಗೆ ಕಾಮನ್ ಎಲ್ಲ ತಿಂದು ಅಭ್ಯಾಸ ಇದೆಯಲ್ಲ.
Okay.
ಇವ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.